ನಮಸ್ತೆ ಎಲ್ಲರಿಗೂ, welcome to Sudha channel. ಇದು ಮೊನ್ನೆ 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 ಲಾಗಿದು. ಮೊನ್ನೆ ಸಾಯಂಕಾಲ ಮಳೆ ಬರ್ತಾಯಿತ್ತಲ್ವ, ಮೊನ್ನೆ ಸಾಯಂಕಾಲದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಜೋರು ಮಳೆ, ಬಟ್ಟೆಗಳೆಲ್ಲ ಹಾಕಿದ್ದೆ, ಬಟ್ಟೆಗಳು ಆರೋ ಥರನೇ ಇಲ್ಲ, ಬಿಸಿಲೇ ಇಲ್ವಲ್ಲ, ಮಾ ಇನ್ನು ಬಟ್ಟೆ ಎಲ್ಲ ಆರೋದು. ತುಂಬ ಮಳೆ ಬರ್ತಾಯಿತ್ತು, ಮೋಡ ಥರನೇ ಇತ್ತು ಬೆಳಗಿಂದ ಸಂಜೆವರೆಗೂ. ನಾನು ಅದಕ್ಕೆ ಏನು ಅಷ್ಟೊಂದು ಕೆಲಸ ಮಾಡೋಕ್ಕೋಗಿಲ್ಲ, ಬರೀ ಬಟ್ಟೆ ಮಾತ್ರ ವಾಶ್ ಮಾಡಿ ಹಾಕ್ಬಿಟ್ಟು ಸಾಯಂಕಾಲದಿಂದ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ, ಏನಾದರೂ ತಿನ್ನೋಣ ಅಂತ ಪಾಪ್ಕಾರ್ನ್ ಮಾಡಿದ್ದೆ ಮನೆಯಲ್ಲೇ. ಅಂಗಡಿ ಇದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಮನೆಯಲ್ಲೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಲ್ಮ ಎಲ್ಲರಿಗೂ ಬರುತ್ತೆ ಪಾಪ್ಕಾರ್ನ್, ಏನು ಯಾರೂ ಮಾಡದೇ ಇಲ್ಲ, ಎಲ್ಲರಿಗೂ ಬರುತ್ತೆ. ಆದರೆ ಯಾರಾದರೂ ಗೊತ್ತಿಲ್ಲ ಅನ್ನೋರ್ಗೆ ಮಾತ್ರನೇ ಹೇಳ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಒಂದು ಅರಿಶಿನ ಪುಡಿ, ಮೂರು ಎಸ್ ಎಣ್ಣೆಲಿ ಹಾಕಿ ಬಾಡಿಸ್ಕೊತಾ ಇರಬೇಕು. ಸಿಹಿ ಸಿಹಿಯಾಗಿ ಬಿಡಬಾರ್ದು, ಅದು ಸೀದೋಗ್ಬಿಡುತ್ತೆ. ಅದಕ್ಕೆ ಕೈ ಆಡಿಸ್ತಾನೆ ಇರ್ಬೋದು ಇರಬೇಕು. ಪಾಪ್ಕಾರ್ನು ಅಷ್ಟೇ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀ ಸೀದೋಗ್ಬಿಡುತ್ತೆ ಅದನ್ನು ಕೈ ಆಡಿಸಿಲ್ಲಂದರೆ. ಅದನ್ನು ಚೆನ್ನಾಗಿ ಬಾಡಿಸ್ತಾ ಇದ್ದರೆ ಬಾಡಿಸಿ ಅದು ಚೆನ್ನಾಗಿ ಉಂಡೆ ಬರುತ್ತೆ, ಈ ಒಡ್ಕೊಳ್ಳುತ್ತೆ. ಇಲ್ಲಾಂದರೆ ಬಾಡಿಸಿಲ್ಲ ಅಂದರೆ ಒಡ್ಕೊಳ್ಳಲ್ಲ. ಅದು ಯಾವ ಒಂದು ಯಾವುದಾದ್ರೂ ಒಂದು ಒಡೆಯೋವರೆಗೂ ಬಾಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಗ ಸ ಗ್ಯಾಸ್ ಸ್ವಲ್ಪ ಕಮ್ಮಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಎಲ್ಲ. ಎಲ್ಲದಕ್ಕೂ ಉಪ್ಪು ಖಾರ ಹಿಡ್ದಿರುತ್ತೆ, ಒಂದೊಂದು ಪಾಪ್ಕಾರ್ನ್ಗೂ ಉಪ್ಪು ಖಾರ ಹಿಡ್ದಿರುತ್ತೆ, ಆ ಥರ ಬರುತ್ತೆ. ಸರಿ ಅಂತ ಪಾಪ್ಕಾರ್ನ್ ಮಾಡಿ ಸಾಯಂಕಾಲ ಕಾಫಿ ಜೊತೆಗೆ ತುಂಬಾ ಚೆನ್ನಾಗಿತ್ತು. ಮಳೆಗೆ ಪಾಪ್ಕಾರ್ನ್ಗೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ಲಾಗೇನು ನಾನು ಕಂಟಿನ್ಯೂ ಮಾಡಿಲ್ಲ, ಅದು ಲಾಗು ಏನು ಅಡುಗೆ ಏನು ಮಾಡೋಷ್ಟಿದ್ದಿಲ್ಲ ಅಲ್ಲ ಅಂತಂದ್ಬಿಟ್ಟು ಮಧ್ಯಾಹ್ನದೇ ಸಾಂಬಾರಿತ್ತು ಅಂತ ಅನ್ನ ಒಂದು ಮಾಡಬೇಕಿತ್ತು. ಅದಕ್ಕೆ ಲಾಗೇನು ಮಾಡೋಕ್ಕೋಗಿಲ್ಲ, ಲಾಗು ಅಲ್ಲಿಗೆ ಎಂಡ್ ಮಾಡಿದೆ. ಅಲ್ಲಿಗೆ ಎಂಡ್ ಮಾಡಿ ತಿರ್ಗಾ ನೆಕ್ಸ್ಟ್ ಡೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಇದು next day vlog. Welcome to Sudha channel. ಇದು ನೆಕ್ಸ್ಟ್ ಡೇ ಮಾಡಿದೆ. ಎಲ್ಲ ಕೆಲಸ ಮಾಡಿ ನಾವೆಲ್ಲ ಹೋಗಬೇಕಾಗಿತ್ತು. ಸರಿ, ಹೋಗಿ ಬರ ಹೋಗೋದ ಬೇಡವಪ್ಪ, ಏನು ಸಾಯಂಕಾಲ ಸ್ಕೂಲೆಲ್ಲ ಬಿಡೋಷ್ಟೊತ್ತಿಗೆ ಐದು ಐದೂವರೆ ಆಗಿಬಿಡುತ್ತೆ, ಆವಾಗೇನು ಹೋಗೋದು ಅಂತ ಸುಮ್ಮನೆ ಆಗ್ಬಿಟ್ಟಿದ್ರಿ. ಯಾರಪ್ಪ ಹೋದರೆ ತಿರ್ಗಾ ಬೆಳಗ್ಗೆನೇ ಬೇಗ ಬರಬೇಕು ಅಂತ ಬೇಜಾರು, ಬೆಳಗ್ಗೆ ಎದ್ದೇನು ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಏನು ಹೋಗೋದ ಬೇಡ ಅಂತ ಸುಮ್ಮನಾಗಿದೆ. ಸರಿ ಅಂತ ಬರ್ರಿ ಬರ್ರಿ ಅಂತ ಫೋನ್ ಮಾಡಿದ್ಮೇಲೆ ಹೋಗಿ ಬಂದ್ಬಿಡೋಣ ಅಂತ ಹೋದ್ವಿ. ಏನಕ್ಕೆ ಹೋದ್ವಿ, ಏನಕ್ಕೆ ಯಾವ ಕಾರಣಕ್ಕೆ ಜಾಮೂನು ಮಾಡಿದೆ ಅಂತ ಹೇಳ್ತೀನಿ. ಜಾಮೂನು ಸ್ವಲ್ಪ ಮಾಡಿ ಎತ್ಕೊಂಡೋಗೋಣ ಅಂತ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಜಾಮೂನು. ಏನಂದರೆ ಎಣ್ಣೆ ಚೆನ್ನಾಗಿ ಕಾದಾಗ ಉಂಡೆಗಳು ಹಾಕಿದ್ರೆ ಒಡ್ಕೊಳ್ಳಲ್ಲ, ಎಣ್ಣೆ ಏನಾದರೂ ಕಾದಿಲ್ಲದೆ ಹಾಕಿದ್ರೆ ಉಂಡೆ ಒಡ್ಕೊಳ್ಳೋಗ್ಬಿಡುತ್ತೆ. ಮತ್ತು ಗಟ್ಟಿಯಾಗೂ ಕಲಿಸ್ಬಾರ್ದು, ಗಟ್ಟಿಯಾಗಿ ಕಲಸಿದ್ರೆ ಉಂಡೆ ಬಿಟ್ಕೊಬಿಡುತ್ತೆ. ಗಟ್ಟಿಯಾಗೂ ಕಲಿಸ್ಬಾರ್ದು, ಸ್ವಲ್ಪ ಮೃದುವಾಗಿ ಕಲಸಿದ್ರೆ ಒಂದುಂಡೆನೂ ಒಡೆಯಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಾಗೂ ಇತ್ತು. ಮಾಡಿ ತಗೊಂಡೋಗೋಣ ಜಾ ಅಂದ್ಬಿಟ್ಟು ಜಾಮೂನು ಮಾಡಿದೆ ನಾನು. ಅದು ಸಾಯಂಕಾಲದಿಂದನೇ ಸ್ಟಾರ್ಟ್ ಮಾಡಿದೆ ನಾನು. ಮಗಳೆಲ್ಲ ಕಿರಣ ಎಲ್ಲ ಸ್ಕೂಲಿಂದ ಬರೋಷ್ಟೊತ್ತಿಗೆ ನಾನು ಜಾಮೂನೆಲ್ಲ ಮಾಡಿ ಎತ್ಕೊಂಡೋಗೋಣ ಅಂತಲೇ ಮಾಡಿದೆ. ಮನೇಲಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಬಂದಿತ್ತು ಜಾಮೂನೆಲ್ಲ, ಚೆನ್ನಾಗಿ ಬಂದಿತ್ತು, ಒಂದು ಒಡೆದಿರಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಕಿರಣ ಬಂದಳು, ಊರಿಗೆ ಊರಿಗೆ ಹೋಗಬೇಕಾಗಿತ್ತು. ಏನಕ್ಕೆ ಹೋದ್ವಿ, ಯಾವ ಅಷ್ಟೊತ್ತಿಗೆ ಅಂತ ಹೇಳ್ತೀನಿ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ. Okay, bye.